Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಜೊತೆಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಲ್ಲಿ ಕೇಳಲಾಗುವ ಪ್ರಶ್ನೆಗೆ ನೀವು ಎಷ್ಟು ಉತ್ತರಿಸಿದಿರಿ ಎಂದು ಕಮೆಂಟ್ ಮಾಡಿ. ಹಾಗಾದರೆ ನಿಮ್ಮ ಮೊದಲನೇ ಪ್ರಶ್ನೆ, ಸಸ್ಯಗಳ ಎಲೆಗಳು ಹಸಿರು ಆಗಿರಲು ಕಾರಣವಾದ ಮೂಲವಸ್ತು ಯಾವುದು? ಆಪ್ಷನ್ಸ್: ಮ್ಯಾಗ್ನೀಷಿಯಂ, ರಂಜಕ, ಕಬ್ಬಿಣ, ಕ್ಯಾಲ್ಸಿಯಂ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮ್ಯಾಗ್ನೀಷಿಯಂ ಆಗಿರುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ, ಡೇಲಿಯಾ ಗಿಡವನ್ನು ಈ ಕೆಳಕಂಡ ಯಾವ ವಿಧಾನದಿಂದ ವೃದ್ಧಿಪಡಿಸಲಾಗುತ್ತದೆ? ಆಪ್ಷನ್ಸ್: ಬೇರು, ಗಡ್ಡೆ ರೂಪದ ಬೇರು, ಟ್ಯೂಬರ್, ಬೇರುಕಾಂಡ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಗಡ್ಡೆ ರೂಪದ ಬೇರು ಆಗಿರುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ, ಮುಖ್ಯಮಂತ್ರಿಯ ಅಧಿಕಾರದ ಕುರಿತು ಕೆಳಗಿನ ಯಾವ ವಿಧಿ ತಿಳಿಸುತ್ತದೆ? ಆಪ್ಷನ್ಸ್: ಒಂದೂರ ಅರವತ್ತೈದನೇ ವಿಧಿ, ಒಂದು ನೂರ ಎಪ್ಪತ್ತೈದನೇ ವಿಧಿ, ಒಂದು ನೂರ ಅರವತ್ತೇಳನೇ ವಿಧಿ, ಒಂದು ನೂರ ಅರವತ್ತ್ಮೂರನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ನೂರ ಅರವತ್ತ್ಮೂರನೇ ವಿಧಿ ಆಗಿರುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ, ಜಗತ್ತಿನಾದ್ಯಂತ ಹವಾಮಾನ ವೈಪರೀತ್ಯ ಉಂಟು ಮಾಡುವ ಎಲ್ ನೀನೋ ವಿದ್ಯಮಾನಗಳ ಕೆಳಗಿನ ಯಾವುದರಲ್ಲಿ ಹುಟ್ಟಿಕೊಂಡಿವೆ? ಆಪ್ಷನ್ಸ್: ಅಟ್ಲಾಂಟಿಕ್ ಸಾಗರ್, ಪೆಸಿಫಿಕ್ ಸಾಗರ್, ಚೀನಾ ಸಮುದ್ರ, ಹಿಂದೂ ಮಹಾಸಾಗರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪೆಸಿಫಿಕ್ ಸಾಗರ ಆಗಿರುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ, ಸಸ್ಯದ ಯಾವ ರಚನೆಯು ಅವುಗಳಲ್ಲಿ ಬಾಷ್ಪೀಕರಣಕ್ಕೆ ಕಾರಣವಾಗಿರುತ್ತದೆ? ಆಪ್ಷನ್ಸ್: ಕ್ಸೈಲಮ್, ಬೇರು, ಕಾಂಡ, ಸೋಮ್ಯಾಟ್.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸೋಮ್ಯಾಟ್ ಆಗಿರುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ, ಬೈನಾಕ್ಯುಲರ್ ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ಸ್: ಬರ್ನೋಲಿಯ ತತ್ವದ ಮೇಲೆ, ದ್ಯುತಿ ರಾಸಾಯನಿಕ ಕ್ರಿಯೆ ತತ್ವದ ಮೇಲೆ, ಆರ್ಕಿಮಿಡಿಸ್ ತತ್ವದ ಮೇಲೆ, ಬೆಳಕಿನ ವಕ್ರೀಭವನದ ತತ್ವದ ಮೇಲೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳಕಿನ ವಕ್ರೀಭವನದ ತತ್ವದ ಮೇಲೆ. ನಿಮ್ಮ ಮುಂದಿನ ಪ್ರಶ್ನೆ, ಈ ಕೆಳಗೆ ಕರ್ನಾಟಕದ ಬೆಳೆಗಳ ಕಣಜ ಮತ್ತು ಜಿಲ್ಲೆಗಳ ಜೋಡಿಯಲ್ಲಿ ಯಾವುದು ಸರಿಯಾಗಿಲ್ಲ? ಆಪ್ಷನ್ಸ್: ಭತ್ತ ರಾಯಚೂರು, ತೊಗರಿ ಕಲಬುರಗಿ, ಸಕ್ಕರೆ ಬೆಳಗಾವಿ, ಜೋಳ ಹಾವೇರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜೋಳ ಹಾವೇರಿ. ನಿಮ್ಮ ಮುಂದಿನ ಪ್ರಶ್ನೆ, ಅಸಿಲಿಯೋಸ್ಕೋಪ್ ಒಂದು ಸಾಧನವಾಗಿದ್ದು ಕೆಳಗಿನ ಯಾವುದರಿಂದ ಉತ್ತರ್ಜಿತವಾಗಿ ಅಲೆಗಳನ್ನು ನೋಡಲು ಬಳಸಲಾಗುತ್ತದೆ? ಆಪ್ಷನ್ಸ್: ಬೆಳಕಿನ ಕಿರಣ, ಕ್ಷ ಕಿರಣ, ಧ್ವನಿ ಅಲೆಗಳು, ಗಾಮಾ ಕಿರಣಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಧ್ವನಿ ಅಲೆಗಳು ಆಗಿರುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ, ಸಕ್ಕರೆ ಕೈಗಾರಿಕೆಗಳ ಉಪ ಉತ್ಪನ್ನವಾದ ಬಗ್ಯಾಸನ್ನು ಕೆಳಗಿನ ಯಾವುದರ ಉತ್ಪಾದನೆಯಲ್ಲಿ ಬಳಸುತ್ತಾರೆ? ಆಪ್ಷನ್ಸ್: ಗಾಜು, ಕಾಗದ, ರಬ್ಬರ್, ಸಿಮೆಂಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಾಗದ ಆಗಿರುತ್ತದೆ. ನಿಮ್ಮ ಮುಂದಿನ ಪ್ರಶ್ನೆ, ಓಲಾ ಮತ್ತು ಊಬರ್ಗೆ ಪ್ರತಿಸ್ಪರ್ಧಿಯಾಗಿ ಸಹಕಾರಿ ವಲಯವು ಪ್ರಾರಂಭಿಸಿದ ಹೊಸ ಟ್ಯಾಕ್ಸಿ ಸೇವೆಯ ಹೆಸರೇನು? ಈ ಪ್ರಶ್ನೆಗೆ ಕಮೆಂಟ್ ಬಾಕ್ಸಲ್ಲಿ ತಾವು ಉತ್ತರಿಸಬೇಕೆಂದು ವಿನಂತಿ. ಇಲ್ಲಿಯವರೆಗೂ ವೀಕ್ಷಿಸಿದ್ದಕ್ಕಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ನಿಮ್ಮ ಜ್ಞಾನವನ್ನು ಕೂಡ ಹೆಚ್ಚಿಸಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.